ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದು ನನ್ನ ಸೋಮವಾರದ ವ್ಲಾಗು. ಸೋಮವಾರ ನಾನು ಕಿರ್ಸಾಲೆ ಸೊಪ್ಪು ಅಂತ ನಮ್ಮ ಕಡೆ ಮಾಡ್ತಾರೆ, ಅದು ನಮ್ಮ ಮನೆ ಹತ್ರ ಮಾರೋದಕ್ಕೆ ಬಂದಿತ್ತು, ಅದನ್ನು ತೊಗೊಂಡೆ. ಮತ್ತು ಚವಳೆಕಾಯಿ, ಇವೆರಡರ ಪಲ್ಯ ಮತ್ತು ಇವತ್ತು ಅದಕ್ಕೆ ಕಾಂಬಿನೇಷನ್ನು ಜೋಳದ ರೊಟ್ಟಿ. ಇದೇನಪ್ಪ ಈ ಅಮ್ಮ ಬರೀ ಜೋಳದ ರೊಟ್ಟೆ ಮಾಡೋ ವಿಡಿಯೋ ಹಾಕ್ತಾಳೆ ಅಂತ ಅಂದ್ಕೋಬೇಡಿ. ನಮ್ಮ ಮನೇಲಿ ರೆಗ್ಯುಲರಾಗಿ ಮಾಡ್ತೀವಿ, ಸೊ ನಿಮಗೆಲ್ಲ ತೋರಿಸ್ತೀನಿ. ಅದು ತುಂಬ ಆರೋಗ್ಯಕರವಾಗಿರೋದು, ಅದಕ್ಕಾಗಿ ನಿಮಗೆಲ್ರಿಗೂ ಅದ್ರ ಬಗ್ಗೆ ತಿಳಿಸ್ತಿರ್ತೀನಿ. ಇದು ಚವಳೆಕಾಯಿ. ಚವಳೆಕಾಯಿ ಪಲ್ಯ ಮಾಡೋಕ್ಕೆ ಅದನ್ನು ಸಣ್ಣ ಕಟ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಂಡು ಅದನ್ನು ಬಸ್ಕೊಂಡು ನಂತರ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಕುದಿಸಿರೋ ಚವಳೆಕಾಯಿನ ಆ ಬೆಂದಿರೋ ಈರುಳ್ಳಿ ಒಗ್ಗರಣೆಯಲ್ಲಿ ಹಾಕಿ ಅದಕ್ಕೆ ಉಪ್ಪು, ಅರಿಶಿನ, ಹುಣಸೆ ಹುಳಿ, ಬೆಲ್ಲ, ಮಸಾಲ ಪೌಡ್ರು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಅದೆಲ್ಲ ಹೊಂದ್ಕೊಳೋವರೆಗೂ ಕೈ ಆಡಿಸ್ತಾ ಬರಬೇಕು. ನಂತರ ಇದಕ್ಕೊಂದು ಗ್ಲಾಸ್ ನೀರು ಹಾಕಿ ಇದಕ್ಕೆ ಸ್ವಲ್ಪ ಗುರಳ್ ಪುಡಿ ಹಾಕಬೇಕು. ಗುರಳ್ ಪುಡಿ ಒಳ್ಳೆಯದು ಆರೋಗ್ಯಕ್ಕೆ, ಯಾಕಂದರೆ ಅದರಲ್ಲಿ ಜಿಡ್ಡಿನಂಶ ಇರುತ್ತೆ ಗುರಳ್ ಪುಡೀಲಿ. ಹಾಗಾಗಿ ಈ ಚಳಿಗಾಲಕ್ಕೆ ಆರೋಗ್ಯಕ್ಕೆ ಅದು ತುಂಬ ಒಳ್ಳೆಯದು. ಸ್ವಲ್ಪ ಪುಟಾಣಿ ಪೌಡ್ರ್ ಹಾಕಿ ಜವಳೆಕಾಯಿ ಪಲ್ಯಕ್ಕೆ ಒಳ್ಳೆ ಕಾಂಬಿನೇಷನ್ನು, ಚೆನ್ನಾಗಿ ರುಚಿಯಾಗುತ್ತೆ. ಈ ರೀತಿ ಮಾಡಿ ಇದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಚವಳೆಕಾಯಿ ಪಲ್ಯ ರೆಡಿ ಆಗುತ್ತೆ. ಚವಳೆಕಾಯಲ್ಲಿ ನಾರಿನಂಶ ಇರೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಮತ್ತು ಕಿರ್ಸಾಲಿ ಸೊಪ್ಪಿನ ಪಲ್ಯ ಹೇಗೆ ಮಾಡಿದೆ ನೋಡಿ. ಒಂದು ಕಡಾಯಿ ಇಟ್ಟೆ, ಎಣ್ಣೆ ಹಾಕಿದೆ, ಸಾಸಿವೆ ಜೀರಿಗೆ ಹಾಕಿದೆ, ಮೆಣಸಿನ್ಕಾಯಿ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಂಡೆ, ಒಂದು ಇಡಿವಷ್ಟು ಬೆಳ್ಳುಳ್ಳಿನೂ ಹಾಕಿದ್ದೆ. ಇದು ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ. ಕಿರ್ಸಾಲಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿಕೊಂಡು ತೊಳೆದು ನೀರು ಬಸಿಯೋವರೆಗೂ ಇಟ್ಕೊಂಡಿದ್ದೆ. ಅದಕ್ಕೆ ಉಪ್ಪು, ಸಕ್ಕರೆ ಮತ್ತು ಅರಿಶಿನ, ಮಸಾಲ ಪೌಡ್ರು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸಿದೆ. ಅದು ಬರೀ ಗ್ಯಾಸ್ ಸ್ಟವ್ ಜಳಕ್ಕೇ ಚೆನ್ನಾಗಿ ಮೆತ್ತಗೆ ಬೆಂದ್ಕೊಂಡ್ಬಿಡುತ್ತೆ ಬೇಗ. ಕಿರ್ಸಾಲೆ ಸೊಪ್ಪು ಬಹಳ ಆರೋಗ್ಯಕರವಾಗಿತ್ತು. ನಿಮ್ಮ ಕಡೆ ಸಿಕ್ಕರೆ ನೀವು ಕೂಡ ಇದನ್ನು ಮಾಡಿಕೊಂಡು ಊಟ ಮಾಡಿ ಅಂತ ಹೇಳ್ತೀನಿ. ನಮ್ಮ ಕಡೆ ಅಂತೂ ಇದು ಹೊಲದಲ್ಲಿ ಕಳೆ ರೂಪದಲ್ಲಿ ಬೀಳುತ್ತೆ, ಬೆಳೆಯುತ್ತೆ. ಮತ್ತು ತುಂಬ ಜನ ಇದನ್ನು ಕಿತ್ತು ಕಿತ್ತು ದನಗಳಿಗೆಲ್ಲ ಹಾಕ್ತಿರ್ತಾರೆ, ಮನುಷ್ಯರು ತಿಂತಾರೆ. ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ರೊಟ್ಟಿಗಂತೂ ತುಂಬ ರುಚಿ ಇದು. ನೋಡಿ ಎಷ್ಟು ಬೇಗ ಆಗುತ್ತೆ ಈ ಪಲ್ಯ. ಕಿರ್ಸಾಲೆ ಸೊಪ್ಪು ಅಂತೀವಿ ನಾವು ಇದಕ್ಕೆ. ಜವಳೆಕಾಯಿ ಪಲ್ಯ ರೆಡಿ ಆಯಿತು, ಕಿರ್ಸಾಲೆ ಸೊಪ್ಪಿನ ಪಲ್ಯನೂ ರೆಡಿ ಆಯಿತು. ಮತ್ತು ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಬಿಟ್ಟು ಕೊಬ್ಬರಿನ ಎಬ್ಬಿ ಒಂದು ನಾಲ್ಕೈದು ಕೊಬ್ಬರಿ ಎಸಳು, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು ಹಾಕಿ ತರತರಿಯಾಗಿ ಕೊಬ್ಬರಿ ಚಟ್ನಿ ಮಾಡಿಕೊಂಡೆ. ಇದು ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ರೊಟ್ಟಿ ಮಾಡೋದಕ್ಕೆ, ಜಿಗಿ ಮಾಡಿಕೊಂಡೆ, ಹಂಚು ಕಾಯೋಕಿಟ್ಟೆ. ರೊಟ್ಟಿನ ಕೊನೆ ರೊಟ್ಟಿ ವಿಡಿಯೋ ಇದು ನಿಮಗೆ ತೋರಿಸ್ತಾ ಇರೋದು. ಆಲ್ರೆಡಿ ಒಂದು ಹತ್ತು ರೊಟ್ಟಿ ಮಾಡಿಟ್ಟಿದ್ದೆ. ರೊಟ್ಟಿ ಮಾಡೋ ವಿಡಿಯೋ ಹಾಕಿ ಮೇಡಮ್ ಅಂತ ನರಸಿಂಹ ಅವರು ನನಗೆ ಯಾವಾಗಲೂ ಕೇಳ್ತಾ ಇರ್ತಿದ್ರು. ಅದಕ್ಕಾಗಿ ನಾನು ರೊಟ್ಟಿನ ತಟ್ಟೋದಕ್ಕಿಂತ ಸ್ವಲ್ಪ ಲಟ್ಟಿಸ್ಕೋತೀನಿ, ಲಾಸ್ಟ್ಗೆ ರೊಟ್ಟಿ ತಟ್ತೀನಿ. ಒಬ್ಬೊಬ್ಬರು ಪೂರ್ತಿಯಾಗಿಯೇ ಮುಂಚೆಯಿಂದ ಕೊನೆವರೆಗೂ ರೊಟ್ಟಿ ತಟ್ತಾರೆ. ನಾನು ಯಾವಾಗಲೂ ಈ ರೀತಿ ಮಾಡೋದು, ಮುಂಚೆಗೆ ಸ್ವಲ್ಪ ಲಟ್ಟಿಸ್ಕೋತೀನಿ, ಲಾಸ್ಟ್ ಮೂಮೆಂಟಲ್ಲಿ ರೊಟ್ಟಿನ ತಟ್ತೀನಿ. ನನಗಿನ್ನ ಚೆನ್ನಾಗಿ ಮಾಡೋರಿದ್ದಾರೆ ರೊಟ್ಟಿನ, ನನಗಿಷ್ಟು ಮಾತ್ರ ರೊಟ್ಟಿ ಮಾಡೋದಕ್ಕೆ ಬರೋದು. ರೊಟ್ಟಿ, ಚೌಳೆಕಾಯಿ ಪಲ್ಯ, ಕಿರ್ಸಾಲೆ ಸೊಪ್ಪಿನ ಪಲ್ಯ ಮತ್ತು ಕೊಬ್ಬರಿ ಚಟ್ನಿನ ನನ್ನ ಮಗ ನಮ್ಮ ಮನೆಯವರು ಮನಸ್ಪೂರ್ವಕವಾಗಿ ಸವಿದ್ರು. ಅವರಿಗೆಲ್ಲ ಇಷ್ಟ ಇದು. ಅವ್ರದ್ದೆಲ್ಲ ಆದಮೇಲೆ ನಂದು ಸ್ನಾನ, ಪೂಜೆ, ದೇವ್ರ ಪೂಜೆ ನನಗಿಷ್ಟವಾಗಿರೋದು. ಲಿಂಗ ಪೂಜೆ ಮಾಡಿಕೊಂಡೆ. ನಂತರ ಸ್ವಾಮಿಗೆ ಮಂಗಳಾರತಿ ಮಾಡಿದೆ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ ಕೇಳಿಕೊಂಡೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಕೇಳಿಕೊಂಡೆ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಚಂಡಮಾರುತ ಇದೆ, ಸೊ ಅದರಿಂದ ಯಾರಿಗೂ ಅನಾಹುತ ಆಗದೆ ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳಪ್ಪ ಅಂತ ಕೇಳಿಕೊಂಡು ಪೂಜೆ ಮುಗಿಸಿ ನಾನು ಟಿಫನ್ ಮಾಡಿದೆ. ನೋಡಿ, ರೊಟ್ಟಿ, ಕಿರ್ಸಾಲೆ ಸೊಪ್ಪು, ಚವಳೆಕಾಯಿ ಪಲ್ಯ, ತರಿ ಕೊಬ್ಬರಿ ಚಟ್ನಿ ಇದನ್ನು ಮಾಡಿ ತಿಂಡಿ ತಿಂದಾದಮೇಲೆ ಅಷ್ಟೊತ್ತಿಗೆ ಹನ್ನೆರಡಾಯಿತು. ಪಾತ್ರೆ ತೊಳೆದೆ, ಅನ್ನ ಸಾಂಬಾರು ಮಾಡಿದೆ. ಹೊರಗಡೆ ವಾತಾವರಣ ನೋಡೋಣ ಅಂತ ಹೋದೆ. ಮಳೆ ಮೋಡ ಆಗಿತ್ತು, ನೇಚರ್ ಫುಲ್ ಚೆಂದ ಕಾಣಿಸ್ತಿತ್ತು, ಕೂಲ್ ಕೂಲಾಗಿತ್ತು, ಚಳಿ ಚಳಿ ಇತ್ತು ಒಂದು ಕಡೆ. ಹೀಗಿತ್ತು ಇವತ್ತಿನ ನನ್ನ ವಿಡಿಯೋ. ಧನ್ಯವಾದಗಳು ಎಲ್ರಿಗೂ. Thank you.